ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಒಣಮೆಣಸಿನಕಾಯಿ ಕೋಲ್ಡ್ ಸ್ಟೋರೇಜ್ ಸಾಲುಗಟ್ಟಲೆ ಮೆಣಸಿನಕಾಯಿ ವಾಹನಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಒಣಮೆಣಸಿನಕಾಯಿ ವಾಹನಗಳು ಸಾಲುಗಟ್ಟಲೆ ನಿಂತಿವೆ ಅಂತ ಹೇಳ್ಬೋದು ಸ್ನೇಹಿತರೆ. ಏಕೆಂದರೆ ದಿಢೀರನೆ ಒಣಮೆಣಸಿನಕಾಯಿ ಹೋದ ತಿಂಗಳು ಮಾ ಮಾರ್ಚ್ ತಿಂಗಳಿನಿಂದ ಒಣಮೆಣಸಿನಕಾಯಿ ಬೇಡಿಕೆ ಎಂಬುದು, ಡಿಮ್ಯಾಂಡ್ ಎಂಬುದು ಕಡಿಮೆ ಆಗುವುದರಿಂದ, ರೇಟ್ ಎಂಬುದು ರೇಟು ಕುಸಿತ ಆಗುವುದರಿಂದ, ಒಣಮೆಣಸಿನಕಾಯಿ ಎಂಬುದು ರೇಟ್ ಕಡಿಮೆ ಆಗುವುದರಿಂದ ರೈತರು ಬಹಳ ರೈತರು ತಮ್ಮ ಒಣಮೆಣಸಿನಕಾಯಿಗಳನ್ನು ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಇಡಲು ಇಷ್ಟವನ್ನು ವಹಿಸ್ತಿದ್ದಾರೆ ಸ್ನೇಹಿತರೆ. ಏಕೆಂದರೆ ಈ ಬೇಡಿಕೆ ಎಂಬುದು, ಒಣಮೆಣಸಿನಕಾಯಿ ಬೇಡಿಕೆ ಎಂಬುದು ಇಲ್ಲುವುದರಿಂದ ರೇಟ್ ಎಂಬುದು ಬಹಳ ಕುಸಿತ ಕಂಡಿದೆ. ಭಾಳ ಕಡಿಮೆ ರೇಟ್ ಒಂದು ಇರು ಇರುವುದರಿಂದ ರೇಟ್ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಆಗಲಿ ಅಥವಾ ಗುಂಟೂರು ಒಣ ಕೃಷಿ ಮಾರುಕಟ್ಟೆಯಲ್ಲಿ, ಇಲ್ಲಿ ಯಾವ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೂ ಒಣಮೆಣಸಿನಕಾಯಿ ಎಂಬುದು ರೇಟ್ ಅಂತೂ ಹೋಗ್ತಾ ಇಲ್ಲ. ಅಂದರೆ ಡಿಮ್ಯಾಂಡ್ ಎಂಬುದು, ಒಣಮೆಣಸಿನಕಾಯಿ ಡಿಮ್ಯಾಂಡ್ ಎಂಬುದು ಬಹಳ ಇಲ್ಲ, ಡಿಮ್ಯಾಂಡ್ ಎಂಬುದಿಲ್ಲ. ಆದ ಕಾರಣ ಒಣಮೆಣಸಿನಕಾಯಿ ರೇಟ್ ಎಂಬುದು ಇಲ್ಲ. ಮುಖ್ಯವಾಗಿ ನಾವು ನೋಡಿದರೆ ಒಣಮೆಣಸಿನಕಾಯಿ ಅತ್ಯಧಿಕವಾಗಿ ಒಣಮೆಣಸಿನಕಾಯಿ ಒಣಮೆಣಸಿನಕಾಯಿ ಕೃಷಿ ಮಾರ್ಕೆಟ್ ಬರುವುದರಿಂದ ಮುಖ್ಯವಾಗಿ ಡಿಮ್ಯಾಂಡ್ ಇಲ್ಲೋದಕ್ಕೆ ಕಾರಣವೇನೆಂದರೆ ಹೆಚ್ಚಿನ ರೀತಿಯಲ್ಲಿ ಒಣಮೆಣಸಿನಕಾಯಿ ಬೆಳೆಯುವುದು ಒಂದು ಕಾರಣ ಆಗ್ಬೋದು ಸ್ನೇಹಿತರೆ. ಇನ್ನೂ ಒಂದು ಮುಖ್ಯ ಕಾರಣವೇನೆಂದರೆ ಒಣಮೆಣಸಿನಕಾಯಿ ರಫ್ತು ಮಾಡುವುದನ್ನು, ವಿದೇಶಿಗಳಿಗೆ ರಫ್ತು ಮಾಡುವುದನ್ನು ನಿಲ್ಲಿಸುವುದರಿಂದ ರೇಟ್ ಎಂಬುದು ಕಡಿಮೆ ಆಗುವುದು ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಕೋಲ್ಡ್ ಸ್ಟೋರೇಜ್ಗಳಲ್ಲಿ ರೈತರು ಮಾತ್ರ ಸಾಲುಗಟ್ಟಲೆ ನಿಂತ್ಕೊಂಡು ತಮ್ಮ ಒಣಮೆಣಸಿನಕಾಯಿಗಳನ್ನು ಕೋಲ್ಡ್ ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಇಡಲು ಇಷ್ಟ ಇಷ್ಟಪಡ್ತಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ ಮಾಹಿತಿಗಳಿಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.